ಕಾಡುವ ಜನರನ್ನು ಕಣ್ತೆರೆದು ನೋಡಮ್ಮ ಜಗದೀಶ್ವರಿ. ನನ್ನ ತಮ್ಮನ ಹೆಂಡತಿಯ ಪಾದ ಹೊತ್ತುಕೊಂಡು ನನ್ನ ಮಗನನ್ನು ಕಟ್ಟಿಕೊಂಡು ಎಲ್ಲಿಗೆ ಹೋಗಲಿ, ಹೇಗೆ ಬದುಕಲಿ ತಾಯಿ, ಹೇಗೆ ಬದುಕಲಿ?
ನಾವು ಬದುಕಲಿಕ್ಕೆ ಏಕೆ ಚಿಂತೆ ಮಾಡುತ್ತೀರಿ ಅಪ್ಪ? ನಾನು ಇದೇ ಜನರ ಬೂಟ್ ಪಾಲಿಶ್ ಮಾಡಿ ನಿನ್ನನ್ನು ಬದುಕಿಸುತ್ತೇನಪ್ಪ, ನಿನ್ನನ್ನು ಬದುಕಿಸುತ್ತೇನೆ.
ಬೇಡ ಕಂದ, ಬೇಡ. ನೀನು ಬೂಟು ಪಾಲಿಸು ಮಾಡುವುದನ್ನು ಬೇಡ. ಪಾಲಿಗೆ ಬಂದಿದ್ದು ಪಂಚಾಮೃತವೆಂದು ತಿಳಿದು ಇಬ್ಬರು ಕೂಡಿ ವಿಷ ತೆಗೆದು ಸತ್ತು ಹೋಗೋಣ ಕಂದ, ಸತ್ತು ಹೋಗೋಣ.
ಅಪ್ಪ, ಚಿಕ್ಕಮ್ಮ ಕೊಟ್ಟ ಅಪವಾದವನ್ನು ಹೊತ್ತುಕೊಂಡು ಸತ್ತರೆ ದ್ರೋಹಿ ಅನ್ನುತ್ತಾರೆ ಈ ಸಮಾಜ. ನಮ್ಮ ಸತ್ಯವನ್ನು ಕೈ ಎತ್ತಿ ತೋರಿಸೋಣಪ್ಪ ಈ ಸಮಾಜದಲ್ಲಿ.
ಸತ್ಯವಿದೆ ಕಂದ, ನೀನು ಆಡು ಮಾತು ಸತ್ಯವಿದೆ. ಸತ್ಯವನ್ನು ಕೈ ಎತ್ತಿ ತೋರಿಸಬೇಕಾದ್ರೆ ಈ ನಾವು ಸಮಾಜದಲ್ಲಿ ಬದುಕಲೇಬೇಕು ಕಂದ, ಬದುಕಬೇಕು. ನಡೆ ಕಂದ, ಎಲ್ಲಿಗಾದ್ರೂ ಬಹುದೂರ ಹೋಗಿ ಜೀವನ ಸಾಗಿಸೋಣ.
ಅಪ್ಪ, ಬಹುದೂರ ನಡೆಯಲಿಕ್ಕೆ ನನ್ನ ಹತ್ರ ಶಕ್ತಿ ಇಲ್ಲಪ್ಪ. ಏಕೆಂದರೆ ಹೊಟ್ಟೆ ತುಂಬಾ ಹಸಿವಾಗಿದೆಯಪ್ಪ, ಹೊಟ್ಟೆ ತುಂಬಾ ಹಸಿವು.
ಅಯ್ಯೋ ಮಗನೇ, ನನ್ನ ಹೊಟ್ಟೆಗೆ ಹುಟ್ಟಿದ ಮಗನಿಗೆ ಅನ್ನವಿಲ್ಲಂದಂತೆ ಮಾಡಿ ಆ ತಾಯಿ. ಈ ರಾಷ್ಟ್ರಕ್ಕೆ ರೈತನ ಅನ್ನ ಹಾಕುವ ರೈತ ಅಂತ ಹೇಳುವ ಜನ ಇದೇ ರೈತರು ಈಗ ಯಾರು ನೋಡ್ತಾರಮ್ಮ ಈ ಪರದೇಶಿಗಳಿಗೆ ಅನ್ನ? ಎಲ್ಲಾದ್ರೂ ಕೂಲಿ ಮಾಡಿ ಏನಾದ್ರೂ ನಿನಗೆ ತಿನ್ನಲಿಕ್ಕೆ ತರ್ತೇನೆ ಕಂದ, ಹೇಳು.
ಬೇಡಪ್ಪ ಬೇಡ, ನೀನು ಕೆಲಸಕ್ಕೆ ಹೋಗೋದು ಬೇಡ. ಏಕೆಂದರೆ ಇಂದಿಗೆ 2 ದಿನವಾಯ್ತು ನೀನು ಕೂಡ ಊಟ ಮಾಡಿಲ್ಲಪ್ಪ. ಕೆಲಸಕ್ಕೆ ಹೋದ್ರೆ ಶಕ್ತಿ ಎಲ್ಲಿಂದ ಬರ್ಬೇಕಪ್ಪ, ಎಲ್ಲಿಂದ ಬರ್ಬೇಕು? ಈ ಸಮಾಜದ ರೈತರೇ ನಮ್ಮ ದೇವರು. ಇವರಲ್ಲಿ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸಿಕೊಳ್ಳೋಣಪ್ಪ, ಹೊಟ್ಟೆ ತುಂಬಿಸಿಕೊಳ್ಳೋಣ.
ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ ಕಾಸಂದು ನೀಡೋ ಶಿವನೇ, ಕಾಸಂದು ನೀಡೋ ಶಿವನೇ. ಓಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ ಕಾಸಂದು ನೀಡೋ ಶಿವನೇ, ಕಾಸಂದು ನೀಡೋ ಶಿವನೇ.
ಮಾತಾಡಿದ ಶಿಷ್ಯ.
ಓಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ ಕಾಸಂದು ನೀಡೋ ಶಿವನೇ, ಕಾಸಂದು ನೀಡೋ ಶಿವನೇ.
ನನ್ನ ಬಾಯಿಗೆ ಲಡ್ಡು ಕೊಟ್ಟ ಶಿಷ್ಯ.
ನಾ ಕಳ್ಳನಾಗಲಾರೆ, ಸುಳ್ಳೆಂದು ಹೇಳಲಾರೆ. ನಾ ಕಳ್ಳನಾಗಲಾರೆ, ಸುಳ್ಳೆಂದು ಹೇಳಲಾರೆ. ಕೈ ಚಾಚಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲದಿರುವವರೇ, ನಿಮ್ಮಂತ ದಾಸರೇ ನಮಗೆಲ್ಲ ಆಸರೆ, ನೀವು ದೂರಾದರೆ ಗತಿಯಿಲ್ಲ ದೇವರೇ, ಗತಿಯಿಲ್ಲ ದೇವರೇ.
ನನ್ನ ಪಾಲಿನ ತಾಯಿ ಜಗದೇಶ್ವರಿ ತಾಯಿ ರೈತ
ಓಯ್ಯ ಅಮ್ಮಯ್ಯ, ಧರ್ಮಾನಿ ಕಾಯುವಂತೆ ಕಾಸೊಂದು ನೀಡೋ ಶಿವನೇ, ಕಾಸೊಂದು ನೀಡೋ ಶಿವನೇ, ಕಾಸೊಂದು ನೀಡೋ ಶಿವನೇ, ಕಾಸೊಂದು ನೀಡೋ ಶಿವನೇ.
ಈ ಬಡವರ ಮೇಲೆ ನ್ಯಾಯ ಮಾಡಿದ ತಾಯಿ ಜಗದೇಶ್ವರಿ. ತಾಯಿ, ಇನ್ನು ಮೇಲೆ ಹುಟ್ಟಬಾರದು ರೈತನಾಗಿ ಬಡವನಾಗಿ ಹುಟ್ಟಬಾರದು ತಾಯಿ.
ಈ ನಮ್ಮ ನಾಡಿನಲ್ಲಿ, ಕಲಿಕೇರಿ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ, ಕಲಿಕೇರಿ ಗ್ರಾಮದಲ್ಲಿ ಭಿಕ್ಷೆಯ ನೀಡಿ ನೀವು ಕಾಪಾಡಿರಯ್ಯ, ಭಿಕ್ಷೆಯ ನೀಡಿ ನೀವು ಕಾಪಾಡಿರಯ್ಯ. ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ, ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ.
ಕಂದ, ನಿನ್ನ ಮಗನನ್ನು ಕಟ್ಟಿಕೊಂಡು ಎಲ್ಲಿಗೂ ಹೋಗಲ್ಲ ತಾಯಿ.
ನೀವೇ ದೂರಾದರು ನಮಗೆಲ್ಲ ಆಸರೆ, ನೀವೇ ದೂರಾದರು ನಮಗೆಲ್ಲ ಆಸರೆ.
ಇದು ಏನು ಮಾಯಿ ಘೋರ ಕೃತ್ಯ.
ಓ ಅಯ್ಯ ಅಮ್ಮಯ್ಯ ಭಿಕ್ಷನೆ.
ಅಪ್ಪಾಜಿ, ಇದೇನಿದು ಕುಮಾರನ ಕೈಯಲ್ಲಿ ತಟ್ಟೆ?
ಯಾರಪ್ಪ ನೀನು?
ನಾನು ಅಪ್ಪ ನಿನ್ನ ಸಾಕು ಮಗ ವಿಕ್ರಮ್.
ಮಗ ವಿಕ್ರಮ, ಈಗ ತಾನೇ ಬಂದಿನಪ್ಪ.
ಹೌದು ಅಪ್ಪ, ಈಗ ತಾನೇ ಕಾಡಿಂದ ಬಂದೆ.
ನಿನ್ನ ಜೈಲಿನಲ್ಲಿ ಎಷ್ಟು ದಿನ ಗತಿಸಿ ಹೋದ ಕಾರಣ ನಿನ್ನ ಮಗನ ಗುರುತು ಸಿಗಲಿಲ್ಲಪ್ಪ. ಅಂದ ಹಾಗೆ ಜೈಲಿನಿಂದ ಈಗ ಬಿಡುಗಡೆಯಾಗಿ ಬಂದಿನಪ್ಪ.
ಅಪ್ಪ, ಮುಂದೆ ಹೇಳದೆ ಇನ್ನಾರು ಮುಂದೆ ಹೇಳ್ತೀಯಪ್ಪ? ಬೇಗ ಹೇಳಪ್ಪ, ಬೇಗ ಹೇಳು.
ಏನೊಂದು ಹೇಳಲಿ ವಿಕ್ರಮ, ಏನೊಂದು ಹೇಳಲಿ? ನನ್ನ ತಮ್ಮನ ಹೆಂಡತಿ ಏನು ಹೇಳಿದರೆ ಗೊತ್ತಾ? ಆ ನಂಜೇಗೌಡನ ಜೊತೆ ಚಕ್ಕಂದು ಆ ಚಕ್ಕಂದ ಆಡ್ತಿದ್ದನು. ನಾನು ತಾಳಲಾರದವಳ ಕುತ್ತಿಗೆ ಹೆಚ್ಚಿಗೆ ಬಂದ ಬೇಕಮ್ಮ ಕುತ್ತಿಗೆ ಕೈ ಹಾಕಿದೆ. ಅದೇ ನನ್ನ ತಮ್ಮನ ಹೆಂಡತಿ ಏನು ಹೇಳಿದೆ ಗೊತ್ತಾ? ನನ್ನನ್ನು
ಏನಿಲ್ಲಪ್ಪ ಸರೋಜ?
ತಾನೇ ಬಲಾತ್ಕಾರ ಮಾಡಲು ಬಂದಿದ್ದನಂತ ಸುಳ್ಳು ಹೇಳಿಬಿಟ್ಟಪ್ಪ, ಸುಳ್ಳು ಹೇಳಿ. ಇದನ್ನು ನಿಜವನ್ನು ತಿಳಿದು ನನ್ನ ತಮ್ಮ ನನ್ನ ಮನೆಯಿಂದ ಹೊರಗೆ ಹಾಕಿಬಿಟ್ಟ.
ಅಪ್ಪ, ಇಂಥ ಅಪಮಾನ ಹೊತ್ತುಕೊಂಡು ಮರಳಿ ಆ ಮನೆಗೆ ಹೋಗುವುದು ಬೇಡ. ನನ್ನ ಕಾಡಿನ ಗುಡಿಸಲಿಗೆ ಹೋಗೋಣ ನಡೆರಿ ಕುಮಾರ, ನಡೆರಿ ಹೋಗೋಣ.
ಆಯ್ತು, ನಡೆಯೋಣ, ಹೋಗೋಣ.